ನಾನು ಮಾತ್ರ ಮಕ್ಕಳಿಲ್ಲದೆ ಇರುವಂಥವಳು ಅಂತ ಹೇಳಿ ತುಂಬ ದುಃಖದಿಂದ ಪಾಂಡುರಾಜನ ಹತ್ರ ಬಂದು ಹೇಳ್ತಾಳೆ, ರೀ ನೀವು ಹೋಗಿ ಹೇಳಿ ಕುಂತಿಗೆ ಸ್ವಲ್ಪ ನನಗೂ ಮಂತ್ರೋಪದೇಶ ಮಾಡಲಿಕ್ಕೆ, ಯಾಕಂತ ಹೇಳಿದರೆ ನಾನೊಬ್ಬಳೇ ಮಕ್ಕಳಿಲ್ಲದೆ ಇರುವವಳು, ಅದರಿಂದಾಗಿ ನಿಮ್ಮಿಂದ ನನಗೂ ಒಂದು ಮಕ್ಕಳು ಮಗಳು ಸಿಕ್ ಮಕ್ಕಳು ಸಿಗಲಿ, ನಾನು ಉದ್ಧಾರ ಆಗ್ತೇನೆ, ನಾನು ಮಕ್ಕಳಿಲ್ದಿದ್ದವಳು ಅಂತ ನನಗೆ ಬಿರುದು ಬೇಡ ಅಂತ ಹೇಳಿದಾಗ ಪಾಂಡುರಾಜ ಹೇಳ್ತಾನೆ, ಹೌದು ನನಗೂ ಮನಸ್ಸಿನಲ್ಲಿತ್ತು, ಆದರೆ ನೀನು ಏನು ಮಾಡ್ತೀಯೋ ಇಲ್ವೋ ಅಂತ ನಾನು ಎಣಿಸಿ ಸುಮ್ಮನಿದ್ದೆ ಅಂತ, ಅದಕ್ಕೋಸ್ಕರ ಹೋಗಿ ನೀನೇ ಕೇಳು ಅಂತ ಹೇಳಿದಾಗ ಹೇಳ್ತಾಳೆ ಮಾದ್ರಿ, ನಾನು ಕೇಳಿದರೆ ಯಾವುದೇ ಕಾರಣಕ್ಕೂ ಕುಂತಿ ಕೊಡೋಲ್ಲ, ಯಾಕಂತ ಹೇಳಿದರೆ ಸವತಿ ಮಾತ್ಸರ್ಯ ಇದ್ದೇ ಇರ್ತದೆ ಯಾವತ್ತು. ಸ್ತ್ರೀಯರಿಗೆ ಸ್ತ್ರೀಯರಲ್ಲಿ ಒಂದು ಮಾತ್ಸರ್ಯ ಎಷ್ಟೇ ಚೆನ್ನಾಗಿದ್ದರೂ ಕೂಡ ಮಾತ್ಸರ್ಯ ಇದ್ದೇ ಇರ್ತದೆ. ಅದರಿಂದಾಗಿ ಸವತಿ ಮಾತ್ಸರ್ಯದಿಂದಾಗಿ ನನಗೆ ಅವಳು ಹೇಳುವುದಿಲ್ಲ. ಅದರಿಂದಾಗಿ ನೀವು ಹೋಗಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ, ನೀವು ಹೋಗಿ ಕೇಳಿದರೆ ಅವಳ ಹತ್ರ ಗಂಡನ ಮಾತನ್ನು ಮೀರಬಾರ್ದು ಅಂತ ಕೊಟ್ಟಾಳು ಅಂತ ಮಾದ್ರಿ ಹೇಳ್ತಾಳೆ. ಪಾಂಡುರಾಜ ಒಪ್ಪಿದ, ಆಯಿತು ಅಂತ. ತಾನು ಹೋಗಿ ಕುಂತಿ ಹತ್ರ ಹೇಳ್ತಾಳೆ, ನೋಡು ಕುಂತಿ, ನಿನಗೆ ಮಕ್ಕಳಾಯಿತು, ಮೂರು ಮಕ್ಕಳಾಯಿತು, ಪಾಪ ಮಾದ್ರಿಗೆ ಒಂದು ಮಕ್ಕಳು ಆಗಿಲ್ಲ, ಅವಳು ದುಃಖದಿದ್ದಾಳೆ, ಅವಳಿಗೂ ಕೂಡ ನೀನು ಆಶೀರ್ವಾದವನ್ನು ಮಾಡು, ಆ ಮಂತ್ರವನ್ನು ಉಪದೇಶ ಕೊಡು, ಅವಳು ಕೂಡ ಮಕ್ಕಳನ್ನು ಪಡೆಯುವಂತಾಗಲಿ ಅಂತ ಹೇಳ್ತಾಳೆ. ಕುಂತಿ ಪಾಪ ವಿಶಾಲವಾದ ಮನಸ್ಸವಳು, ಅದಕ್ಕೆ ಹೇಳ್ತಾಳೆ, ಆಯಿತು ಮಾದ್ರಿಯೂ ಕೂಡ ಪಡೀಲಿ, ಮಕ್ಕಳಿಲ್ಲ ಅಂತ ಕೊರಗು ಅವಳಿಗೆ ಯಾಕೆ ಅಂತ ಹೇಳಿ ಮಾದ್ರಿಯನ್ನು ಕರೆದು ಹೇಳ್ತಾಳೆ, ಆಯಿತು ನಿನಗೆ ಆ ದೂರ್ವಾಸರು ಕೊಟ್ಟ ಮಂತ್ರ ಏನದನ್ನು ಉಪದೇಶ ಮಾಡ್ತೇನೆ, ಆದರೆ ಒಂದೇ ಬಾರಿ ಉಪಯೋಗಿಸಬೇಕು, ಅದಕ್ಕಿಂತ ಹೆಚ್ಚು ನೀನು ಉಪಯೋಗಿಸಬಾರ್ದು ಇದನ್ನು, ಒಂದೇ ಬಾರಿ ಉಪಯೋಗಿಸಲಿಕ್ಕೆ. ಯಾಕೆ ಅಂತ ಹೇಳಿದರೆ ನನಗಿಂತ ಹೆಚ್ಚು ಮಕ್ಕಳು ಪಡೆದರೆ ಅಲ್ಲಿ ಕೂಡ ಕಾಂಪಿಟೇಷನ್ ಇದ್ದೇ ಇದೆ, ಇವಳಿಗೆ ಮೂರು ಮಕ್ಕಳಾಗಿದ್ದರೆ ನನಗೆ ನಾಲ್ಕು ಮಕ್ಕಳಾಗಬೇಕು, ಅದಕ್ಕೋಸ್ಕರ ಒಂದೇ ಬಾರಿ ಉಪಯೋಗಿಸಬೇಕು ಅಂತ ಹೇಳ್ತಾರೆ. ಆಯಿತು ಅಂತ ಮಾದ್ರಿ ಒಪ್ಪಿದ್ಲಂತೆ. ಒಪ್ಪಿ ಮಂತ್ರವನ್ನು ಉಪದೇಶ ಪಡೆದ್ಲು. ಪಡೆದು ಅವಳು ಏನು ಯೋಚನೆ ಮಾಡ್ತಾಳೆ ಅಂದರೆ, ಇವಳು ಉಪದೇಶ ಕೊಟ್ಟದ್ದು ಒಂದು ಮಂತ್ರ, ಒಂದು ಮಂತ್ರದಿಂದಾಗಿ ನಾನು ಎಷ್ಟು ಸಾಧ್ಯ ಉಂಟು ಅಷ್ಟು ಗರಿಷ್ಠವಾದ ಮಕ್ಕಳನ್ನು ಪಡಿಬೇಕು. ಅವಳೇ ನೋಡಿ ಕಾಂಪಿಟೇಷನ್ ಅನ್ನೋದು ಎಷ್ಟರ ಮಟ್ಟಿಗೆ, ನಾನು ಗರಿಷ್ಠವಾದ ಮಕ್ಕಳನ್ನು ಪಡಿಬೇಕು. ಹೇಗೆ ಒಂದು ಮ ಒಂದು ಸಲ ಮಂತ್ರವನ್ನು ಜಪಿಸಿ ಎರಡು ಮಕ್ಕಳನ್ನು ಹೇಗೆ ಪಡೀಲಿಕ್ಕೆ ಸಾಧ್ಯ? ಯೋಚನೆಯನ್ನು ಮಾಡಿದ್ಲು. ಯೋಚನೆ ಮಾಡಿ ಅವಳು ಉಳಿದದ್ದೇನು ಅಂತ ಹೇಳಿದ್ರೆ, ಒಂದೇ ಹೆಸರಿಗೆ ಬರುವವರು ಇಬ್ಬರು ಅಶ್ವಿನಿ ದೇವತೆಗಳು. ಅಶ್ವಿನಿ ದೇವತೆಗಳೇ ಅಶ್ವಿನಿ ಅಂತ ಕರೆದರೆ ಇಬ್ಬರು ಬಂದುಬಿಡ್ತಾರೆ. ನಿಜವಾಗಲೂ ಅವರ ಹೆಸರು ಬೇರೆ, ನಾಸತ್ಯ ದಸರಾ ಅಂತ. ಆದರೆ ಅಶ್ವಿನಿ ಅಂದರೆ ಇಬ್ಬರು ಒಟ್ಟಿಗೆ ಬರುವವರು, ಅವರು ಸಪ್ರೇಟಾಗಿ ಬರುವುದು ಅಂತಿಲ್ಲ. ಅದರಿಂದಾಗಿ ನಾನು ಈ ಮಂತ್ರದಿಂದಾಗಿ ಅಶ್ವಿನಿ ದೇವತೆಗಳನ್ನು ಕರೀತೇನೆ, ಅವರಿಬ್ಬರು ಬರ್ತಾರಲ್ವ, ಇಬ್ಬರಿಂದಾಗಿ ಇಬ್ಬರು ಮಕ್ಕಳನ್ನು ಪಡಿತೇನೆ ಅಂತ ಯೋಚನೆ ಮಾಡಿ ಅಶ್ವಿನಿ ದೇವತೆಗಳನ್ನು ಕರೆದ್ಲಂತೆ. ಆ ಮಂತ್ರದಿಂದಾಗಿ ಅಶ್ವಿನಿ ದೇವತೆಗಳು ಬಂದರು. ಆ ಅಶ್ವಿನಿ ದೇವತೆಗಳಿಂದಾಗಿ ಇವಳಿಗೆ ಎರಡು ಮಕ್ಕಳಾಯಿತು, ಅದೇ ನಕುಲ ಸಹದೇವ. ಇನ್ಯಾರು ಅಲ್ಲ, ಆ ಅಶ್ವಿನಿ ದೇವತೆಗಳೇ ನಕುಲ ಸಹದೇವರಾಗಿ ತಾನು ಇವಳಿಂದ ಬಂದರು.
ಎರಡೇ ಮಕ್ಕಳಾಗಿದೆಯಲ್ವ, ಇನ್ನೊಂದು ಸಲ ಆಗಿಬಿಟ್ರೆ, ಇನ್ನೊಂದು ಮಗು ಆಗಿಬಿಟ್ರೆ. ಅದಕ್ಕೆ ಮತ್ತೆ ಪಾಂಡುರಾಜನ ಹತ್ರ ಹೋಗಿ ಹೇಳ್ತಾಳೆ, ಒಂದು ಸಲ ನನಗೆ ಉಪದೇಶ ಕೊಡ್ಲಿಕ್ಕೆ ಹೇಳಿ, ಇನ್ನೊಂದು ಸಲ ಹೇಗಂತ ಹೇಳಿದರೆ ಇನ್ನೊಂದು ಪಡೆದು ಬಿಟ್ಟೆ ಅಂತ ಹೇಳಿದ್ರೆ ಅವಾಗ ನಾನು ಈಕ್ವಲ್ ಆಗಿಬಿಡ್ತೇನೆ, ಅವಳಿಗೆ ಸರಿ ಆಗಿಬಿಡ್ತೇನೆ ಅಂತ ಹೇಳಿ ಪಾಂಡುರಾಜನಿಗೆ ಇವಳು ಹೋಗಿ ಹೇಳ್ತಾಳೆ ಮಾದ್ರಿ. ಅದು ಪಾಂಡುರಾಜ ಮತ್ತೆ ಹೋಗಿ ಕುಂತಿ ಹತ್ರ ಹೇಳ್ತಾನೆ, ಈ ರೀತಿ ಅವಳು ಹೇಳ್ತಾ ಇದ್ದಾಳೆ, ಇನ್ನೊಂದು ಸಲ ನೀನು ಮಂತ್ರ ಉಪಯೋಗಿಸ್ಲಿಕ್ಕೆ ಚಾನ್ಸ್ ಕೊಡಬೇಕಂತ ಅವಳಿಗೆ ಅಂತ. ಕುಂತಿ ಹೇಳ್ತಾಳೆ, ನನಗೆ ಮೋಸ ಮಾಡಿದ್ದಾಳೆ ಅವಳು ಅಂತ. ನಾನು ಅವಳಿಗೆ ಹೇಳಿದ್ದು ಒಂದು ಸಲ ಉಪಯೋಗಿಸಬೇಕು ಅಂತ, ಅವಳು ಒಂದೇ ಸಲ ಉಪಯೋಗಿಸಿ ಈ ರೀತಿ ಎರಡು ಮಕ್ಕಳನ್ನು ಪಡೀತಾಳೆ ಅಂತ ನನಗೆ ಗೊತ್ತಿರಲಿಲ್ಲ. ಗೊತ್ತಿದ್ರೆ ನಾನು ಉಪದೇಶವೇ ಮಾಡ್ತಾ ಇರಲಿಲ್ಲ. ಇನ್ನೂ ಕೊಡ್ಲಿಕ್ಕೆ ಯಾಕಂದರೆ ಅವಳು ಬಯಸ್ತಾ ಇರೋದೇನು ಅಂದರೆ ನನಗೆ ಈಕ್ವಲ್ ಆಗಬೇಕು ಅಂತ. ನಾನು ಮೂರು ಮಕ್ಕಳನ್ನು ಪಡೆದಿದ್ದೇನೆ, ಅವಳು ಮೂರು ಮಕ್ಕಳು ಪಡಿಬೇಕು ಅಂತ ಸಾಧ್ಯ ಇಲ್ಲ ಅಂತ ಹೇಳ್ತಾಳೆ. ನನಗೆ ಸಮವಾಗಿ ಅವಳಾಗ್ಲಿಕ್ಕೆ ನಾನು ಬಿಡುವುದಿಲ್ಲ ಅಂದರೆ ಆ ಈರ್ಷ್ಯೆ ಅನ್ನೋದು ಯಾವ ರೀತಿ ಇರ್ತದೆ ಅಂತ ನಾನು ಬಿಡುವುದಿಲ್ಲ ಅಂತ ಹೇಳ್ತಾನೆ. ಅಲ್ಲಿಗೆ ಪಾಂಡುರಾಜ ಸುಮ್ಮನಾದ. ಆಮೇಲೆ ತಾನೇನು ಹೆಚ್ಚು ಮಾತಾಡಲಿಕ್ಕೆ ಹೋಗಲಿಲ್ಲ. ಆ ಐದು ಮಕ್ಕಳೇನಿದ್ದಾರೆ, ಐದು ಮಕ್ಕಳೂ ಕೂಡ ಬೆಳೆದ್ರಂತೆ. ಅಲ್ಲಿ ಋಷಿಮುನಿಗಳೇನಿದ್ದಾರೆ, ಆ ಬದರಿಯ ಆ ಪಾಂಡುಕೇಶ್ವರ ಅದರ ಸಮೀಪದಲ್ಲಿದ್ದ ಋಷಿಮುನಿಗಳಿಗಂತೂ ಕೂಡ ಐದು ಮಂದಿ ಪಾಂಡವರು ಕೂಡ ತಮ್ಮ ಮಕ್ಕಳಿದ್ದಾಗಂತೆ. ಆ ಋಷಿಗಳೇ ಪಾಲನೆ ಪೋಷಣೆ ಮಾಡ್ತಾರಂತೆ, ಎತ್ತುಕೊಳ್ತಾರಂತೆ ಆ ಮಕ್ಕಳನ್ನು, ಅವರೇ ನಾಮಕರಣ ಮಾಡಿದ್ರಂತೆ. ಧರ್ಮರಾಜ, ಭೀಮಸೇನ, ಅರ್ಜುನ, ನಕುಲ, ಸಹದೇವ. ಈ ನಕುಲ ಸಹದೇವರು ಕೂಡ ಬಹಳ ಧರ್ಮಿಷ್ಠರು, ಬಹಳ ನೀತಿಶಾಸ್ತ್ರ ಮುಂತಾದವುಗಳಲ್ಲಿ ಅಶ್ವವಿದ್ಯೆ, ಗಜವಿದ್ಯೆ ಇವುಗಳಲ್ಲೆಲ್ಲ ಪ್ರವೀಣರಾದವರಾಗ್ತಾರೆ ಅಂತ ಅಲ್ಲಿಯೂ ಅಶರೀರವಾಣಿ ಆಯಿತು ಇವರಿಬ್ಬರು ಬಂದಾಗಲೂ ಕೂಡ.